ರಾಜ್ಯ ಸರ್ಕಾರ ಮೆಕ್ಕೆಜೋಳ ಹಾಗೂ ಭತ್ತಕ್ಕೆ ಬೆಂಬಲ ಬೆಲೆ ನೀಡಬೇಕು ಎಂದು ಆಗ್ರಹಿಸಿ ಕರೆ ನೀಡಿದ್ದ ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನ ಬಂದ್ಗೆ ಮಿಶ್ರ ಪ್ರತಿಕ್ರಿಯೆ ವ್ಯಕ್ತವಾಗಿದೆ. ಮಾಜಿ ಸಚಿವ ಎಂಪಿ ರೇಣುಕಾಚಾರ್ಯ ಹಾಗೂ bjp ತಾಲೂಕು ಘಟಕ ನೀಡಿದ್ದ ಬಂದ್ ಕರೆಗೆ ಅವಳಿ ತಾಲೂಕಿನ ವರ್ತಕರು ಮಿಶ್ರ ಪ್ರತಿಕ್ರಿಯೆ ನೀಡಿದ್ದಾರೆ. ಬೆಳಿಗ್ಗೆ ಆರು ಗಂಟೆಗೆ ಬೀದಿಗೆ ಇಳಿದ M P Renukacharya and team tyre ಸುಟ್ಟು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಕೇಂದ್ರ ಸರ್ಕಾರ ಈಗಾಗಲೇ ಎಂಎಸ್ಪಿ ಘೋಷಣೆ ಮಾಡಿದ್ದು, ರಾಜ್ಯ ಸರ್ಕಾರ ಬೆಂಬಲ ಬೆಲೆ ನೀಡಿ ಮೆಕ್ಕೆಜೋಳ ಹಾಗೂ ಭತ್ತ ಖರೀದಿಗೆ ಮೀನಾಮೇಷ ಎಣಿಸುತ್ತಿದೆ ಎಂದು ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ರೇಣುಕಾಚಾರ್ಯ ಅಂಡ್ ಟೀಮ್ ಬಲವಂತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿಸುತ್ತಿದ್ದಾರೆ ಎಂದು ಆರೋಪಿಸಿ congress ಶಾಸಕ ಡಿಜಿ ಶಾಂತನಗೌಡ ಹಾಗೂ ಮುಖಂಡರು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿ ಟಾಕ್ ವಾರ್ ನಡೆಸಿದರು. ಪೊಲೀಸರು ಎರಡು ಗುಂಪುಗಳನ್ನು ಸಮಾಧಾನಪಡಿಸಿ ಪರಿಸ್ಥಿತಿ ತಹಬದಿಗೆ ತಂದರು.
ಹೇಳ್ತಾ ಇದ್ರ.
ಈ ಕಾಂಗ್ರೆಸ್ಸಿನ ಗುಂಡಗಳಿಗೆ ಯಾವತ್ತು ಎದುರಲ್ಲ. ತಾಯಿ ಯಾರು ಕುಡ್ದಿ, ನಾವು bjp ರು, ನಾವು ರೈತರ ಮಕ್ಕಳು. ಅವ್ರು ಯಾರು ರೈತರ ಮಕ್ಕಳಲ್ಲ, ರೈತ ವಿರೋಧಿಗಳು. ರೈತ ಬೆಳೆದ ಭತ್ತ ಮೆಕ್ಕೆಜೋಳ ಬೆಂಬಲ ಖರೀದಿ ಕೇಂದ್ರ ಕೊಡ್ಬೇಕಂದ್ರೆ ದಾದಾಗಿರಿ ಮಾಡ್ತಾರೆ. ಇವತ್ತು ಬಿಹಾರ ಸಂಸ್ಕೃತಿ, ಬಿಹಾರದಲ್ಲಿ ಏನಾದ್ರು congress ಧೂಳಿ ಪಟ ಆರು ಸ್ಥಾನ ಅಷ್ಟೇ. ಇಲ್ಲಿ ಅದೇ ರೀತಿ ಆಗುತ್ತೆ congress ಗುಂಡಾಗಳಿಗೆ. ಇಲ್ಲಿ ನಾವು ತಕ್ಕ ಪಾಠ ಕಲಿಸ್ತೀವಿ congress ಗೆ. ಈ ರಾಜ್ಯದ ಜನ ಸಂಕಲ್ಪ ಮಾಡ್ತೀವಿ, ಈ ಭ್ರಷ್ಟ congress ಯಾವ ರೀತಿ ಬಿಹಾರದಲ್ಲಿ ಕೊನೆಗೊಳ್ತೋ ಕರ್ನಾಟಕದಲ್ಲಿ ಸರ್ಕಾರ ಅಧಿಕಾರ ಕೊನೆಗೊಳ್ಳುತ್ತೆ ಅಂತ ಹೋರಾಟವನ್ನು ನಾವು ಮಾಡ್ತೀವಿ.
ಈಗ ಒಂದು ಏನಂದ್ರೆ bjp ಅಷ್ಟೇ ಹೋರಾಟ ಇದೆ ಅಂತ ಹೇಳ್ತಾ ಇದ್ರು, ದೂರ್ ಕೊಡ್ತಾ ಇದ್ರು.
ಏ ಅಣ್ಣ, ಯಾವ ಹೇಳಿದ್ದು?
ಹಾಗೆ ಅಲ್ಲಲ್ಲ ಆ, ಅಂತ ಇದಾರೆ ಆ ರೈತರ ಅಂತ ಹೇಳಿ ಹೇಳ್ತಾ ಇದ್ರು.
ಇವರೆಲ್ಲ bjp, ಇವರೆಲ್ಲ ರೈತರ ಮಕ್ಕಳು. ಏ ಹೇಳೋರು ಯಾರು?
ಅದಕ್ಕೆ
ಎಲ್ಲ ರೈತರೇ, ಎಲ್ಲ ರೈತರೇ, ಎಲ್ಲ ರೈತರೇ. ಯಾರು ಹೇಳ್ತಾರೆ? congress congress ಗುಂಡಾಗಳು ಹೇಳ್ತಾರೆ ನಾವೆಲ್ಲ ರೈತರ ಮಕ್ಕಳು.
ಬಂದ್ವಿ ನಾವ್ ಇಲ್ಲಿಗೆ.
ಏಡಿಗಳು congress ಗುಂಡಾಗಳು, ತಾಕತ್ತಿಲ್ಲ. ಅವ್ರು ಬರ್ಲಿ, ಚುನಾವಣೆ ಬರ್ಲಿ. ಈ ರಾಜ್ಯ ಜನ ಹೆಂಗೆ ಬಿಹಾರದಲ್ಲಿ ತಕ್ಕ ಪಾಠ ಕಲ್ಸಿದ್ರು ಅದೇ ರೀತಿ ತಕ್ಕ ಪಾಠವನ್ನು ಕಲಿಸಿ congress ಗುಂಡಾಗಳಿಗೆ.
ಈಗ ಬೆಳಗಿನಿಂದ ಒಂದು ನಿಮ್ಮ ಹೋರಾಟ ಒಂದು ಸತತವಾಗಿ ಬಂದು ಆಗಿದೆ.
ಯಶಸ್ವಿಯಾಗಿದೆ. ಹೊನ್ನಾಳಿ ಹೊನ್ನಾಳಿ, ನ್ಯಾಮತಿ, ಸುರವನ್ನಿ, ಸವಳಂಗ, ಬೆಳಗುತ್ತಿ, ಮಲ್ಲಿಗೆನಹಳ್ಳಿ ಸ ಮತ್ತು ಚೀಲೂರು, ಕುಂದೂರು ಎಲ್ಲ ಕಡೆ ಹೋರಾಟ ಯಶಸ್ವಿಯಾಗಿದೆ.
ಅವಳಿ ತಾಲೂಕಿನಲ್ಲಿ ಯಶಸ್ವಿ ಆಗಿರುವ ಒಂದು
ಎಲ್ಲ ಕಡೆ ಬಂದಾಗಿದೆ. ಎಲ್ಲ ನಮ್ಮ ಕಾರ್ಯಕರ್ತರು, ಮುಖಂಡರು, ರೈತರು, ಎಲ್ಲ ನಾವು ರೈತರ ಮಕ್ಕಳೇ. ಎಲ್ಲ ಟೈರ್ಗೆ ಬೆಂಕಿ ಹಚ್ಚಿ ಆಕ್ರೋಶ ವ್ಯಕ್ತಪಡಿಸ್ತಾರೆ. ಈ ಏಡಿ congress ನಮ್ಮನ್ನ ಫೇಸ್ ಮಾಡಕ್ ತಾಕತ್ತಿಲ್ಲ, ಇಲ್ಲಿ ಬಂದು ಗುಂಡಾಗಿರಿ ಮಾಡಕ್ ಬಂದರೆ. ಶಾಸಕರಿಗೆ ನಾವು ಹಿರಿಯರಂತ ಗೌರವ ಕೊಡ್ತೀವಿ, ಇನ್ನು ಮುಂದೆ ಈ ರೀತಿ ಗೌರವವನ್ನು ಕೊಡಲ್ಲ. ಅರ್ಥ ಮಾಡ್ಕೋಬೇಕು ಶಾಸಕರು.
ಈಗ ಒಂದು ಬೆಂಬಲ ಬೆಲೆ ಕೊಡ್ತೇವೆ ಅಂತ ಹೇಳಿ ಈಗ ಆಲ್ರೆಡಿ ಇವತ್ತು ಹೇಳ್ತೀರಿ ಅಂತ ಹೇಳಿ ಸುದ್ದಿ ಮಾಡ್ತಾ ಇದ್ರಿ.
ಯಾರು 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 ಯಾವ congress ಕಾರ್ಯಕರ್ತರು, ಏ ಅಣ್ಣ, ನಾನು ಯಾರ ಹೆಸರು ಬೇಡ, ಅವ್ರ ಹೆಸರು ಕೇಳೋ ನಾವು ನಮಗೆ ಅವ್ರ ಹೆಸರೇ ಬೇಡ.
congress ಕಾರ್ಯಕರ್ತರಾಗಿರ್ಬೋದು, ಮಂಜಕ್ರವ್ರು ಹೇಳ್ತಾ ಇದ್ರು.
ಅವರೆಲ್ಲ ಒಂದ್ ರೀತಿ ಗುಂಡಾ ಸಂಸ್ಕೃತಿ ಅಂತಾರೆ. ನಾವು ಬಿಜೆಪಿ
ಈಗ ಒಂದು ಬೆಂಬಲ ಬೆಲೆ ಭತ್ತಕ್ಕೆ ಮತ್ತು ಏನು ಮೆಕ್ಕೆಜೋಳಕ್ಕೆ ಆ, ಸರಿಯಾದ ಬೆಂಬಲ ಕೊಡ್ಬೇಕು ಅನ್ನೋದೇ ನಿಮ್ಮ ಉದ್ದೇಶ.
ಮೆಕ್ಕೆಜೋಳ, ಹೌದು, ಕೊಳ್ಳೇಬೇಕು ಕೊಳ್ಳೇಬೇಕು. ಇಲ್ಲಿ ಅಂದ್ರೆ davanagere ಜಿಲ್ಲೆ ಹೋರಾಟ ಮಾಡ್ತೀವಿ.
ಮಾಡ್ತಾ ಇದ್ರೆ
ಶಾಂತಿ ರೀತಿಯಾಗಿ ಮಾಡ್ಬೇಕು ಅಂತ ಇಲಾಖೆ ಹೇಳಿದರೆ, ನಾವು ಅವ್ರ ಮುಖಂಡರು ಹೇಳಿದ್ವಿ. ಅವರು ಶಾಂತಿಯುತ ಮಾತ್ರಲ್ಲ, ಅಶಾಂತಿಯುತ ಸಾರ್ವಜನಿಕ ತೊಂದರೆ ಆಗೋ ರೀತಿಯಲ್ಲಿ ಆಸ್ಪತ್ರೆಗೆ ಹೋಗು, ಸ್ಕೂಲ್ಗೆ ಹೋಗು, ಸಾರ್ವಜನಿಕ ಈ ನಾಳೆ bengaluru ಇಂಟ್ರ್ ಐತಿ, harihara ಟ್ರೈನ್ಗೆ ಹೋಗತ್ತೆ ಅಂತ ಹೇಳ್ತಾರೆ. ಎಲ್ಲ ತೊಂದರೆ ಆಗಿದೆ. ನಾವು ಸಹ ಅದಕ್ಕೋಸ್ಕರ ಬಂದ್ ಮಾಡೋದು ಅವ್ರ ವಿರುದ್ಧವಾಗಿ ಸಾರ್ವಜನಿಕ ತೊಂದರೆ ಹಾಕೊಡುದು ಅಂತ ಹೇಳಿ ಇಲಾಖೆಯಲ್ಲಿ ಹೇಳಿದ್ದೇವೆ. ಇಲಾಖೆ ರಕ್ಷಣಾ ಇಲಾಖೆ ಆ ಕೆಲಸ ಮಾಡ್ತಾರೆ. ಅವ್ರನ್ನ ಅರೆಸ್ಟ್ ಮಾಡೋಕೆ ಹೇಳಿದ್ವಿ, ಅವ್ರು ಅರೆಸ್ಟ್ ಮಾಡ್ತಾರೆ. ಆಮೇಲೆ ಎಲ್ಲ ಕೆಲಸ ಕಮ್ಮಿ ಆದ್ಮೇಲೆ ಅವ್ರ ಇಲಾಖೆಯಿಂದಲೇ ಮೈಕ್ ಅಲ್ಲಿ ಅಂಗಡಿ ತಗೊಂಡು ಹೇಳ್ತಾರೆ. ಇದು ನಾವು ಮಾಡಿರೋ ಕೆಲಸ.
ಈಗ ಈಗ ಉದ್ದೇಶ ಏನು ಏನು ಸರ್ಕಾರ ಬೆಂಬಲ ಬೆಲೆಯನ್ನು ರೈತರಿಗೆ ಕೊಡಬೇಕು ಅನ್ನೋ- ಅಲ್ಲ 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 ಆ, ಸಾವಿರದ ಎಂಟುನೂರ ಇದೆ ಅಂತ ಹೇಳಿ.
ಅರೇ ಅಬ್ಬ ಮರಿಯ ಮರೆ ಬೆಂಬಲ ಬರ ಘೋಷಣೆ ಮಾಡಿ ಒಂದ್ ವಾರ ಆಗಿದೆ.
ಹಾ.
ಇವ್ನೀಗ ಅಕ್ಕಿ ಹಾರ್ಸೋದಲ್ಲ ಒಂದ್ ವಾರ ಆಗಿದೆ.
ಈಗ
ಗುಂಡಿ ಗುಂಡಿ ಇವತ್ತಿನವಲ್ಲ, ನೀನ್ ನಲ್ಲೂರು ಸಾಸರ್ಗೆ ಹೋಗು, ಕೆಂಗಡಿ ಕುಲಂಗೆ ಹೋಗು, ಮಾರಿಕೊಪ್ಪ ಹೋಗು, ತಾಲೂಕು ಅವನ ಕಾಲದಾಗ ಏನು ಕೆಲಸ ಇಲ್ಲ. ಓಡಿ ಹರಿಸ್ತಾನೆ. ಅವ್ನು ಯಾಕೆ ಮಾಡ್ತಾನೆ ಅಂತಂದ್ರೆ bjp ಸ್ಕ್ರಾಪ್ ಆಗ್ಬಿಡಾನೆ. ಈಗ ಅವನೇನು ನಾನ್ bjp ಬದಲಿ ನಾನು ಅಸ್ತಿತ್ವದಲ್ಲಿ ನಾನು ಸಾರ್ವಜನಿಕ ಅಂತ ತೋರಿಸಬೇಕು ಜನಕ್ಕೆ. ತೋರಿಸಬೇಕು ಕೆಲಸ ಮಾಡೋದ. ಈಗ ಹೊಸ ಬಿನ್ ನಾರಾಯಣ ಇಡೀ ಪ್ರಪಂಚ ಯಾಕೆ ಹೋಗ್ತದೆ? ಯಾಕೆ ಹೋಗಿ ಹೊಸ ಬಿನ್ ನಾರಾಯಣ ಯಾಕೆ ಹೇಳ್ತಿ? ಅವ್ನು ಮಾಡಿದ ಹಲ್ಕಟ್ಟಿ ಮಹಾತ್ಮ ಗಾಂಧಿ ಯಾಕೆ ವಿಶ್ವತ್ತೆ ಅವ್ನು ಮಾಡಿದ ಸಾಧನೆ. ಹಂಗೆ ಇವನ ಮಾಡ್ತಾನೆ. ಬರೀ ತಾಲೂಕು ಬಂದ ರಾಜ್ಯ ಎಲ್ಲ ಸುಮ್ಕಿದ್ರೆ ಎಲ್ಲ ಸರ್ಕಾರ ಸುಮ್ಕಿದ್ರೆ, ಅಶೋಕ್ ಸುಮ್ಕಿದ್ರೆ, bjp ಸುಮ್ಕಿದ್ರೆ, ಎಲ್ಲ ವಿಜಯೇಂದ್ರ ಸುಮ್ಕಿದ್ರೆ, ಇವನ್ ಇಲ್ಲ ಬಿಡ್ರು ಒಂದಳೆ. ಅಯ್ಯೋ, ಎದೆ ಬೀಳ್ತದೆ ಗೊತ್ತಿಲ್ಲ, ಮತ್ತೆ ಯಾವತ್ತು ಬೀಳ್ತದೆ.